ಹಾ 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 ವ್ಯೂ ನೋಡ್ರಿ ಎಷ್ಟು ಮಸ್ತ್ ಕಾಣಿಸತತಿ. ನಮಸ್ಕಾರ ಎಲ್ರಿಗೂ, ಶುಭೋದಯ. ನೀವೆಲ್ಲ ಆರಾಮದಿರಿ ಅನ್ಕೋತೀನಿ. ಆರಾಮಿಲ್ಲಂದ್ರು ಆರಾಮಿರಕ್ಕೆ ಟ್ರೈ ಮಾಡ್ರಿ, ಮಸ್ತ್ ಮಜಾ ಮಾಡ್ರಿ. ಹಿಂಗೆ ಔಟಿಂಗ್ ಬರ್ರಿ, ಮಸ್ತ್ ತಿರ್ಗ್ಯಾಡ್ರಿ, ಹೊಸ ಹೊಸ ಪ್ಲೇಸಸ್ ನೋಡ್ರಿ, ಮೈಂಡ್ ರಿಫ್ರೆಶ್ ಆಕ್ಕತಿ. ಕೆಲಸದ ಟೆನ್ಷನ್ ಏನಿದ್ರು ಎಲ್ಲ ಮಾಯ ಆಕ್ಕೇತಿ.
ಆಯಿತು, ಆಮೇಲೆ?
ಇದೆಲ್ಲ ಕಾಮನ್ ನಿಮ್ಗೆ. ಮೈಸೂರಾಗ ಎಲ್ಲಿ ನೋಡಿದ್ರು ಎಲ್ಲ ರೋಡ್ ಮ್ಯಾಗ ಹಸುಗಳು ಕಾಣಿಸ್ತಾವು. ಯಾಕಂತ ಗೊತ್ತಿಲ್ಲ, ಅದನ್ನ ಅವ್ರ ನಿರ್ಲಕ್ಷ್ಯನೋ ಅಥವಾ ಏನು ಮೇಯ್ಸಾಕ್ ಬಿಟ್ಟಿರ್ತಾರೋ ಏನು ಗೊತ್ತಿಲ್ಲ. ರೋಡ್ ನಡು ನಡುನೂ ಇರ್ತಾವು.
ಸರಿ ಬಿಡು.
ನಾ ಹೋಗೋ ರೋಡ್ ಎಲ್ಲಿಪ್ಪ ಅಂತಂದ್ರೆ ಚಾಮುಂಡಿ ಬೆಟ್ಟಕ್ಕೆ ನಡ್ಕೊಂಡು ಹೋಗೋ ರೋಡ್ ಇದೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ವೆಹಿಕಲ್ಸ್ ನಿಂತಾವ ಅಂತಂದ್ರೆ ಇಷ್ಟು ಮಂದಿ ಎಲ್ಲ ಇವಾಗ ಚಾಮುಂಡಿ ಬೆಟ್ಟಕ್ಕೆ ನಡ್ಕೊಂತ ಪಾದಯಾತ್ರೆ ಹೋಗ್ತಾರ. ನೋಡ್ರಿ ಮಸ್ತ್ ಐತಿ ಗಲ್ಫ್ ಕೋರ್ಟ್, ಗ್ರೀನ್ ಶ್ರೀಮಂತರ ಗೇಮ್ ಇದೆ. ಏನನ್ನ ಮಾಡತ್ತಾರ, ಒಂದು ಟ್ರ್ಯಾಕ್ಟರ್ ತೊಗೊಂಬಂದು ಕೆಲಸ ಮಾಡತ್ತಾರ. ಮಾಡ್ರಿ, ಎಲ್ಲ ಚಲೋ ತಂಗ ಮಾಡ್ರಿ. ನಾನು ಒಂದಿನ ಬಂದು ಆಡ್ತೀನಿ ಇಲ್ಲಿ. ಅಷ್ಟ್ರಾಗ ಸ್ವಲ್ಪ ಎಲ್ಲ ಇಂಪ್ರೂವೈಸ್ ಮಾಡ್ಕೊಡ್ರಿ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ಒಂಥರ ಮಸ್ತ್ ಫೀಲಿಂಗ್ ಇದೆ ಮೈಸೂರೊಳಗೆ. ನೀವು ಎಲ್ಲ ಥರ ಫೀಲಿಂಗ್ ತೊಗೋಬೋದು. ಒಂದು ಸಿಟಿ ಫೀಲಿಂಗು ತೊಗೋಬೋದು, ಪಕ್ಕಾ ಹಳ್ಳಿ ಫೀಲಿಂಗು ತೊಗೋಬೋದು ನೀವು. ಯಾವ ಕ್ಲಬ್ ಇದೆ? Jayachamaraja Wodeyar golf club. Golf ಅವ್ರದನ club ಐತಿ ಇಲ್ಲಿ. ನೀವು ಅಲ್ಲಿ ಗಾಲ್ಫ್ ಆಡ್ರಿ, ಗಾಲ್ಫ್ ಆಡಿ ಬಂದು ಇಲ್ಲಿ ಮಜಾ ಮಾಡ್ರಿ, ಮತ್ತು ರೆಸ್ಟ್ ಮಾಡ್ರಿ ಅಂಥೇಳಿ ಅವ್ರಿಗೆ ಒಂದು ಜಾಗ ಮಾಡಿ ತೊಗೊಂಡಾರ. ಅವ್ರೊಂದು ಕ್ಲಬ್ ಮಾಡ್ಕೊಂಬಿಟ್ಟಾರ. ಮಸ್ತ್ ಸಾವ್ಕಾರ ಸಾವ್ಕಾರ ಬಂದೆಲ್ಲ ಕೂತ್ ದೊಡ್ಡ ದೊಡ್ಡ ವಿಚಾರ ಎಲ್ಲ ಮಾಡಿ ಮಜಾ ಮಾಡಿ ಎಂಜಾಯ್ ಮಾಡಿ ಹೊಕ್ಕರು. ಆಹಾ ಮಸ್ತ್ ಐತಿ ಒಟ್ಟು ಫೀಲಿಂಗ್ ನಂಗೆ. ಫುಲ್ ಎಲ್ಲ ಗ್ರೀನ್, ಮಸ್ತ್ ಗಾಳಿ ಬರತತಿ, ಆ ಬಾಡಿಗೆ ಆ ಚಿಲ್ನೆಸ್ ಫೀಲ್ ಆಗತ್ತದ ನಂಗೆ. ಮಜಾ ಐತಿ. ಇಲ್ಲೊಂದು ಕಾಟ್ ತಂದು ಹಾಕೊಂಡು ಮಲ್ಕೊಂಬಿಡ್ಲೇನ. ಮೈಸೂರೊಳಗೆ ಭಾಳ ಬೈಕರ್ಸ್ ಅದಾರ, ಕ್ರೇಜ್ ಭಾಳ ಐತಿ ಮೈಸೂರೊಳಗೆ. ಇವ್ರದ್ದು ಖುಷಿ ಏನಪ್ಪ ಅಂತಂದ್ರೆ ಮನಿಯಿಂದ ಬೆಟ್ಟಕ್ಕೆ ಹೋಗೋದು ಬರೋದು ಇಷ್ಟ. ಖುಷಿ ಆಗೈತಿ ಬೆಟ್ಟಕ್ಕೆ ಹೋಗು, ದುಃಖ ಆಗೈತಿ ಬೆಟ್ಟಕ್ಕೆ ಹೋಗು, ಬ್ಯಾಸರ ಆಗೈತಿ ಬೆಟ್ಟಕ್ಕೆ ಹೋಗು, ಏನೂ ಮಾಡಕ್ಕೆ ಮೂಡಿಲ್ಲ ಬೆಟ್ಟಕ್ಕೆ ಹೋಗು, ಒಟ್ಟು ಏನೇ ಆದರೂ ಬೆಟ್ಟಕ್ಕೆ ಹೋಗು. ಅದೊಂಥರ ಫೀಲ ಬೇರೆ. ಹೋಗಿ ಬರೋದು ಒಂಥರ ರಿಲ್ಯಾಕ್ಸೇಷನ್. ಇಲ್ಲಿಂದ ಅಲ್ಲಿಗೆ ಹೋಗೋ ರೋಡ್ ಏನೈತಿ ಒಂದು ಸ್ವಲ್ಪ ಘಾಟ್ ಸೆಕ್ಷನ್ ಟೈಪ್ ನಿಮಗೆ ಫೀಲಿಂಗ್ ಇರ್ತೈತಿ. ಬೈಕರ್ಸ್ದವ್ರಿಗೆ ಲೀನ್ ಡೌನ್ ಮಾಡಕ್ಕೆ, ಉಯ್ ಉಯ್ ಅಂತ ಹೋಗಕ್ಕೆ ಎಲ್ಲ ಮಜಾ ಅನಿಸ್ತತಿ. ಅದು ಒಂದು ಖುಷಿ ಬರ್ತತಿ ಬೈಕ್ ಓಡ್ಸಾಕ. ಇನ್ನೊಂದು ಏನಪ್ಪ ಅಂತಂದ್ರೆ ದೇವಸ್ಥಾನ, powerful mother of Mysore. So ಅಲ್ಲಿಗೆ ಹೋಗಿ ಸ್ವಲ್ಪ ರಿಲ್ಯಾಕ್ಸ್ ಆಗೋದ್ರಿಂದನೂ ಪಾಸಿಟಿವ್ ಎನರ್ಜಿ ಗೇನ್ ಆಕ್ಕೈತಿ. ಸೊ ಅದು ಒಂಥರ ಖುಷಿ ಕೊಡ್ತೈತಿ. ಹಾಂ, ಏನಿದು ಕಲರ್ ಒಂದೇ ಸತಿ ಚೇಂಜ್ ಆಗಿಬಿಡ್ತು. ಕಣ್ಣಾಗ ಏನೋ ನಂಗೆ ಬ್ಲೂಯಿಶ್ ಥರ ಕಾಣ್ಸೋಕೆ ಶುರು ಆಯಿತು. ಈ ರೈಟ್ ಸೈಡ್ ಏನು ಜಾಗ ಐತಿ ಇದೆಲ್ಲ, ಇಲ್ಲೆಲ್ಲ ಮೊದಲೆಲ್ಲ ಬೈಕ್ ತೊಗೊಂಡು ತಿರ್ಗಾಡ್ತಿದ್ವಿ ನಾವು, ಖಾಲಿ ಸ್ಪೇಸ್ ಇತ್ತಿದು. ಅಟ್ಲೀಸ್ಟ್ ಜನ ಓಡಾಡೋ ಟೈಮ್ನಾಗ ಇದು ಕ್ಲೀನಾಗಿತ್ತು ಇದೆಲ್ಲ, ಹಿಂಗೆಲ್ಲ ಏನೂ ಬೆಳೆದಿರಲಿಲ್ಲ. ಸೊ ಇಲ್ಲೆಲ್ಲ ಬೈಕರ್ಸು ಎಲ್ಲ ಬಂದು ಸಂಜೆಗೆ ಬಂದು ಜನ ಎಲ್ಲ ಮಾತಾಡ್ಕೊಂಡು ನಿಲ್ಲೋದು, ಕಾರೆಲ್ಲ ಓಡಾಡ್ಸೋದು, ಡ್ರೈವಿಂಗ್ ಕಲೀದು ಇಲ್ಲೆಲ್ಲ ಮಾಡ್ತಾಯಿದ್ರು.
ಈಗ ಏನೋ ಅದು ಏರ್ಫೋರ್ಸಿಗೆ ಸೇರ್ಪಟ್ಟದ್ದು. ಸೊ ಹಾಗಾಗಿ ಅದನ್ನು ಯಾರಿಗೂ ಒಳಗೆ ಅಲೌ ಮಾಡಂಗಿಲ್ಲ. ಈಗ ಗೇಟೆಲ್ಲ ಹಾಕ್ಯಾರ. ಮೊದಲೆಲ್ಲ ಹಿಂಗಿರಲಿಲ್ಲ, ಓಪನ್ ಇತ್ತು, ಯಾರು ಬೇಕಾದವ್ರು ಹೋಗ್ಬೋದಿತ್ತು ಒಳಗೆ. ಅಲ್ಲೆಲ್ಲ ನಾನು ರೌಂಡ್ ಹಾಕಿ ಬಂದೀನಿ. ಸೊ ಆಮೇಲೆ ಲಕ್ಕಿ ಪರ್ಸನ್, ಅಲ್ಲೆಲ್ಲ ಒಳಗೆಲ್ಲ ರೌಂಡ್ ಹಾಕಿ ಟೈಮ್ ಪಾಸ್ ಮಾಡಿ ಮಜಾ ಮಾಡಿ ಬಂದೀನಿ. ಸೊ ಇವಾಗ ಅದು ಆಗೋದಿಲ್ಲ. ಜಯಚಾಮರಾಜ ಒಡೆಯರ್ ಹೆಲಿಪ್ಯಾಡ್. ಹ್ಞೂ ಹೆಲಿಪ್ಯಾಡ ಮೊದಲಿಂದನೂ ಹೆಲಿಪ್ಯಾಡ, ಬಟ್ ಈಗ ಅದನ್ನ ಪ್ರೈ ಪ್ರೈವೇಟ್ ಮಾಡ್ಕೊಂಡ್ಬಿಟ್ಟಾರ. ಸೊ ಯಾರಿಗೂ ಅಲ್ಲಿ ಹೋಗಕ್ಕೆ ಅಲೌ ಮಾಡೋಂಗಿಲ್ಲ. ಮೊದಲೆಲ್ಲ ಅಲ್ಲಿ ಒಳಗೆ ಹೋಗಿ ಎಂಜಾಯ್ ಮಾಡ್ತಿದ್ವಿ ನಾವು, ಮಸ್ತ್ ಟೈಮ್ ಪಾಸ್ ಆಕಿತ್ತು ಅಲ್ಲಿ. ಬೇಜಾರಾದರೆ ಹಿಂಗೆಲ್ಲ ಬಂದು ರೌಂಡ್ ಹಾಕಿ ಅಲ್ಲೆಲ್ಲ ಕೂತು ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಮೀಟಾಗಿ ಮಾತಾಡಿಕೊಂಡು ಮಜಾ ಮಾಡಿಕೊಂಡು ಇರ್ತಿದ್ವಿ. ಬಟ್ ಈಗ ಆ ಥರ ಮೀಟಿಂಗ್ ಪಾಯಿಂಟೇ ಇಲ್ಲ. ಇದು ಯಾವುದು ಗೊತ್ತಿಲ್ಲ. ಲಲಿತ್ ಮಹಲ್ ಪ್ಯಾಲೇಸ್. ನಾವು ಒಂದು ಜಮಾನ್ದಾಗ ಹಿಂಗೆ ಕ್ರಿಕೆಟ್ ಆಡ್ತಿದ್ವಿ, ಬಿಸಿಲ ಏನು ನೋಡ್ದ ಮಸ್ತ್ ಮಜಾ ಮಾಡ್ತಿದ್ವಿ. ಒಂದು ಟೈಮ್ ಇತ್ತು, ಎಲ್ಲ ಫ್ರೆಂಡ್ಸ್ ಸಿಗ್ತಿದ್ರು, ಆಟ ಆಡ್ತಿದ್ವಿ, ಖುಷಿ ಇರ್ತಿತ್ತು. ಬಟ್ ಈಗೇನು ನೋಡ್ರಿ, ನಾವು ಒಬ್ಬೆಪ್ಪಾರಿ ನಾಯಿಗತ್ಲೆ ಒಬ್ಬೊಬ್ಬನ ಸುತ್ತಾಡೋದಾಗೈತಿ. ಎಲ್ಲ ಫ್ರೆಂಡ್ಸ್ ಅವ್ರವ್ರ ಲೈಫ್ ಒಳಗೆ ಬ್ಯುಸಿ ಇದಾರ. ಕೆಲವ್ರು ಫಾರಿನ್ಗೆ ಹೋದರು, ಇನ್ನು ಕೆಲವ್ರು ಸಂಡೇನೂ ವರ್ಕ್ ಮಾಡ್ತಾರು, ಇನ್ನು ಕೆಲವ್ರು ಫ್ಯಾಮ್ಲಿ ಆದ ಇದ ಹೆಂಡತಿ ಮಕ್ಕಳ ಅಲ್ಲಿ ಹೋದ್ನಿ ಇಲ್ಲಿ ಬನ್ನಿ ಅಂತ ಮಾಡ್ಕೊಂತಿರ್ತಾರು. ಲೈಫ್ ಒಳಗೆ ಖುಷಿನೇ ಇಲ್ಲಲ್ಲ. ಆ ಥರ ಆಟ ಆಡಿದ ಖುಷಿ ಇಲ್ಲ, ಫಿಸಿಕಲಿ ಸ್ಟ್ರೆಂತ್ ಇಲ್ಲ, ಏನಿಲ್ಲ. ಸೋಂಬೇರಿ ಆಗ್ಬಿಟ್ಟಿವಿ ನಾವು. ತಿನ್ನು, ಮಲ್ಕೋ, ಹೋಗು ಅಲ್ಲೇ ಆಫೀಸಿಗೆ, ಲ್ಯಾಪ್ಟಾಪ್ ಕುಟ್ಟು ಕುಟ್ಟಿ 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 ಬಾ. ಮತ್ತು ಅಷ್ಟೆಲ್ಲ ಮಾಡಿದ್ರೂ ಲೈಫ್ ಒಳಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.